ಏನ್ ಗಿರಾಕಿನೇ ಬರೋಲು, ಏನ್ ಸುದ್ದಿ, ಹ್ಯಾಂಗ್ ಕುಂದಿರ್ತಾಳೆ ನಮ್ಮ ಅಂಗಡ್ಯಾಗ? ಗಿರಾಕಿಲ್ಲ ಏನಿಲ್ಲ, ಕುಂದಿರ್ಬೇಕು ಬರೇ ನೊಣ ಹೊಡ್ಕೊಂಡು. ಬ್ಯಾಸ್ರ ಗಿರಾಕಿ ಬರ್ಲಿಕ್ಕಂದ್ರ ಅಂಗಡಿಗೆ. ಗಿರಾಕಿದ್ರೆ ಜರ ಹುರುಪ್ ಬರ್ತದ ದಂಧ ಮಾಡಾಕ. ಏನ್ ಗಿರಾಕಿಲ್ಲ ಏನಿಲ್ಲ, ಬರೇ ಇದೇ ಆಯ್ತು. ಇದು ಅಂಗಡಿ ನಮ್ಮ ಅವ್ಗ ಹೊಲ್ದದ. ಇದು ಹ್ಯಾಂಗ್ ಕುಂದಿರ್ತದ ಇಟ್ಟು ಬ್ಯಾಸರ ಮಾಡ್ಕೊಂಡು ಇಟ್ಟು ಕೂತ್ರ ಮುಂಜಾನೆ ಯಾವ ಹೊತ್ತಾಯ್ತು ಕೂತು ಒಂದು ಗಿರಾಕಿ ಬರೋಲು. ಏನ್ ಸುಡ್ಗಾಡ ಏನ ಸಿ, ಅದ್ರಾಗ ಕೆಟ್ಟ ಗರಿಮಿ ಒಂದ್ ಹಾಕದ. ಏನ್ ಸುದ್ದಿ ತಗಡಿಂದು ನಮ್ಮ ಹ್ಯಾಂಗ್ ಕುಂದಿರ್ತಾಳೆ ಏನ್ ಅಂಗಡಿಯಾಗ ಇದನ್ನಾಗ.
ಕೊಡು ಅಣ್ಣ
ಏನ್ ಕೊಡ್ಬೇಕು?
ಹತ್ತು ರೂಪಾಯಿ,
ಹಾ, ಹಿಂಗ್ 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 ಮಾಡಿದ್ರೆ ಹತ್ತು ರೂಪಾಯಿ ಕೊಡ್ಬೇಕು.
ಹತ್ತು ರೂಪಾಯಿ ಕೊಡು.
ಏನ್ ಎದ್ರ ಸಂಬಂಧ ಕೊಡ್ಬೇಕು?
ಹಂಗ ಮಾಡ್ಬಾರ್ದಣ್ಣ, ಹತ್ತು ರೂಪಾಯಿ ಕೊಡ್ಬೇಕಲ್ಲ.
ಅಲ್ಲ, ಮಿಂಜಾನೆ ಎದ್ದು ಬೈಲ ಅಂಗಡ್ಯಾಗ ಬಂದ್ ಕೂತೀನಿ, ಇನ್ನೂವರೆಗೆ ಬೋಣಿಗಿ ಇಲ್ಲ ಏನಿಲ್ಲ, ಗಿರಾಕಿಲ್ಲ ನಾವು ಗುಳಾಡಕತ್ತೇವಿ. ಇಂಥವ್ರ ಇಪ್ಪತ್ ಮಂದಿ ಬರ್ತಾರೆ ದಿನ, ಹತ್ತು ರೂಪಾಯಿ ಯಾರಿಗೆ ಕೊಡ್ಬೇಕು?
ಇರ್ಲಿ ಅಣ್ಣ, ನಮ್ಮ ಆಶೀರ್ವಾದ ಐತಿ, ಹತ್ತು ರೂಪಾಯಿ ಕೊಡು. ಹಂಗ ಅನ್ಬಾರ್ದು, ಹತ್ತು ರೂಪಾಯಿ ಕೊಡು.
ಹ್ಮ್, ತಾ ಹತ್ತು ರೂಪಾಯಿ ಕೊಡ್ತೇನು?
ಹಂಗ ಮಾಡ್ಬಾರ್ದಣ್ಣ, ನಾವು ದೇವ್ರ ಮನುಷ್ಯರು, ದೇವ್ರ ಸೃಷ್ಟಿ ಮಾಡಿದ ನಮಗೆ. ಹಂಗ ಮಾಡ್ಬಾರ್ದು.
ಹಾ, ಅದೇ ಇಂಥವ್ರ ದಿನಕ್ಕೆ ನೂರ್ ಮಂದಿ ಬರ್ತೀರಿ. ಇಂಥವ್ರ ನಿಮ್ಮ ಹತ್ರ ಹತ್ತು ರೂಪಾಯಿ ಕೊಟ್ಟ ನಾವು ಉದ್ಧಾರ ಆಗೋ ಇಲ್ಲಿ ಏನಾದ್ರು.
ಇರ್ಲಿಪ್ಪ ಇರ್ಲಿ, ಉದ್ಧಾರ ಹಾಕಿದಿ ಕೊಡು. ಒಂದ್ ಒಂದ್ ಹತ್ ಒಂದ್ ಹತ್ತು ರೂಪಾಯಿ.
ಹಾ, ನಾನು ಆಶೀರ್ವಾದ ಮಾಡ್ತೀನಿ. ತಾ ತಾ ರೊಕ್ಕತ ನನಗೂ ಮಾಡಾಕ್ ಬರ್ತದ ಹಂಗ.
ಹಂಗ ಮಾಡ ಹಂಗ ಮಾಡ್ಬಾರ್ದಮ್ಮ,
ಬಂದ್ ಬಿಡ್ತಾರ ಮಿಂಜ್ ಮಿಂಜಾನೆ ಅದ್ ಕಿಸಿಂದ.
ಕೊಡು. ಹಂಗ ಮಾಡ್ಬಾರ್ದು, ಹತ್ತು ರೂಪಾಯಿ ಕೊಟ್ಟು ಕಳ್ಸು.
ಹಾ, ಕೊಡ್ತಾರ. ಮನಾಡ್ ಜೋಡಾಗಿರವ ಇಬ್ರು ಮಿಂಜ್ ಮಿಂಜಲ್ಲಿ ಎದ್ದು.
ಇರ್ಲಿಪ್ಪ,
ಈಗ ತಾ, ನಾನು ಕೊಡ್ತೀನು.
ನಡಿಯವ್ವ. ಅವನ್ ಬುದ್ಧಿ ಅವನಂತ ಇರ್ಲಿ, ನಡಿ. ಆಶೀರ್ವಾದ.
ಹಾ, ಬಂದಾರ ಇಲ್ಲಿ ಮಿಂಜ್ ಮಿಂಜಲ್ಲಿ ಇಂಥವ್ರು ನೂರ್ ಮಂದಿ ಬರ್ತಾರ. ಎಲ್ಲಾರ್ಗು ಹತ್ತು ಹತ್ತು ರೂಪಾಯಿ ಬಡ್ದ ಕಿಸಿಂದ ನಾವಿಲ್ಲಿ ಹೋತಿರ್ಬೇಕು. ಆ ಮೊದಲೇ ಹತ್ತು ರೂಪಾಯಿ ಗಿರಾಕಿಲ್ಲ ತಿಳ್ಕೊ ಕೂತಿಲ್ಲ ಅಂಗಡ್ಯಾಗ ಕೂತ್ ಗುಳಾಡ್ದಾಗ ಇಂಥ ಬಿಸಿಲಾಗ ಬಂದ್ ಬಿಡ್ತಾರ ಹಿಂಗ ಹಿಂಗ್ ಮಾಡ್ಕೋತ.
ಯಾರಿದ್ರವ ಮನ್ಯಾಗ?
ನಮ್ಮವ್ವ ತಾಯಿ ಜಗದಂಬಾರಿ ಏನ್ಕಲ್ಲ ಎಂತ ಬಿಸಿಲಾಗ ಬಂದಿರ ಯವ್ವ.
ಏನ್ ಮಾಡಮ್ ಒತ್ತೊಂಡಕ್ಕೆ ಬಂದೇವಿ, ಯಾರು ಊರಾಗ ಮಂದಿನೇ ಇಲ್ಲ.
ಹ್ಮ್ ದೇವ್ರ ಆಡ್ಕೋತ
ಇಡತ್ನ್ಯಾಗ ಯಾರು ಊರ್ಗ್ರಿ ಯವ್ವ, ಮುಂಜಾನೆ ಆರ್ ಗಂಟೆಕ್ ನಾ ಮಕ್ಕೊಂದಿರ್ತೀವಿ, ಹೋಗ್ಬಿಡ್ತಾರ ಕೆಲ್ಸಕ್ ಮಂದಿ ಯಾರು ಇರಂಗಿಲ್ಲ ಇಲ್ಲಿ.
ನಾವ್ ಇರ್ತಾರ ಹೇಳಿ ಬಂದೇವ್ರಿ.
ಏ
ಯವ್ವ ಯಾಕ್ರಲಾಕ್ ಬಂದಿರಿ? ಬರ್ರಿ ಬಿಸಿಲಾಗ ಬರ್ರಿ, ಒಳಗ್ ಬರ್ರಿ, ಬರ್ರಿ ಒಳಗ್ ಬರ್ರಿ, ಬರ್ರಿ ಬರ್ರಿ.
ನಡಿಯವ್ವ. ಜಗದಂಬ.
ಕುಂದ್ರಸ್ರ ಯಾವ ಇದು ಪಡ ಕುಂದ್ರಸ್ರ ಯಾವ
ಹ್ಞೂ ಹ್ಞೂ ಕುಂದಿರ್ತೇವ. ಜರ ನೀರಾರು ಕೊಡಿಯವ್ವ, ಬಾಳ ನೀರ್ ಅಡ್ಕೆ ಆಗ್ಯದ.
ಯವ್ವ? ನೀ ಬಿಸಿಲಾಗ ಬಂದಿರಿ, ನಾ ನೀರ್ ತೊಗೊಂಬರ್ತೇನೆ ನಿಂದ್ರಿ. ನೀರ್ ಅನ್ಸದ ಯಾವ
ಹಾ
ಹ್ಞೂ.
ತರ್ತೇನೆ ನಿಂದ್ರ, ತರ್ತೇನೆ ನಿಂದ್ರ, ನೀರ್ ತರ್ತೇನೆ ನಿಂದ್ರ.
ಹ್ಞೂ ನೀವ ತಗೊಂಡ್ ತಗೊಂಡ್ ಬಾರವ್ವ.
ಯವ್ವ ನೀರ್ ಕುಡ್ರ, ಕುಡ್ರಿ, ಬಿಸಿಲಾಗ ಬಂದಿರ್ ಕುಡ್ರಿ, ನೀರ್ ಕುಡ್ರಿ.
ತಾಯವ. ಆಯ್ತು,
ಏನ್ ಬಿಸಿಲಿವು.
ಮನ ಬಿಸಿಲವ ಯವ್ವ, ಹೈರಾಣ ಆಗಿರ್ ನೋಡ್ಯವ, ಬಿಸಿಲಾಗ ಬಂದ್ ಹೈರಾಣ ಆಗಿರ್ ಬಾಳ.
ಹ್ಮ್ ಹ್ಞೂ ನೀವ ಮುಂಜಾನೆ ಸುಟ್ಟು ಒಂದ್ ನಾಲ್ಕು ಮನಿ ತಗೊಂಡೇವ. ಈಗ ಬಾರವ್ವ.
ಕುಡಿತೇನ್ ತಂಗಿ ನೀರು?
ಕುಡಿತೇನ್ರಿ ಅಂತ.
ಯವ್ವ, ತಣ್ಣಗದಾವ ನೀರ ಹರವ್ಯಾಗಿಂದವ ನೀರ.
ಹ್ಞೂ, ನಾವ ಮಣ್ಣಿನ ಗಡಿಗೆ ಇಟ್ಟಿ ನಾವ್ ಬ್ಯಾಸ್ಗ್ಯಾಗ.
ಹ್ಞೂ, ಅವೇ ಚಲೋ ಯವ್ವ, ಪುಣ್ಯದ ಕುಡಿಯವ್ವ.
ಹ್ಮ್. ಯವ್ವ, ಒಂದೆರಡ್ ಪದ ಹಾಡ್ರಿ ಯವ್ವ ಚಂದನು.
ಹಾಡೋಣ ಯಾವ?
ಹ್ಞೂ, ನೀವು ಹಾಡ್ರಿ ಯವ್ವ, ಹಾಡ್ರಿ.
ಹಾ ಹಾಡ್ತೇವೆ. ಕುದಿಯ ಎಳೆದಲ್ಲಿ ಎದ್ದಮ್ಮ ರೇಣುಕ ಶಿವನ ಕೈಯಲ್ಲಿ ಬರುವ ಬೇಡಿದಾಳೆ, ಶಿವನ ಕೈಯಲ್ಲಿ ಬರುವ ಕೇಳಿದಾಳೆ. ಶಿವನ ಕೈಯಲ್ಲಿ ಬರುವ ಬೇಡಿದಾಳೆ, ಶಿವನ ಕೈಯಲ್ಲಿ ಬರುವ ಕೇಳಿದಾಳೆ. ಶಿವನ ಕೈಯಲ್ಲಿ ವರವ ಬೇಡಿದ ರೇಣುಕ ಉದಿಯಲ್ಲಿ ಜೋಗ ಕೊಂಡಾಡಿದಾಳೆ, ಶಿವನಲ್ಲಿ ಜೋಗ ಕೊಂಡಾಡಿದಾಳೆ. ಶಿವನಲ್ಲಿ ಜೋಗ ಕೊಂಡಾಡಿದಾಳೆ, ಉದಿಯಲ್ಲಿ ಜೋಗ ಕೊಂಡಾಡಿದಾಳೆ, ಶಿವನಲ್ಲಿ ಜೋಗ ಕೊಂಡಾಡಿದಾಳೆ. ಇವರ್ಯಾರ ಮಗಳವ್ವ, ಇವರ್ಯಾರ ಸೊಸೆಯವ್ವ, ಎಲ್ಲಿಂದ ಬಂದೆ ದೇವಿ ಹೇಳಮ್ಮನೆ, ಎಲ್ಲಿಂದ ಬಂದೆ ತಾಯಿ ಹೇಳಮ್ಮನೆ. ಎಲ್ಲಿಂದ ಬಂದೆ ದೇವಿ ಹೇಳಮ್ಮನೆ, ಎಲ್ಲಿಂದ ಬಂದೆ ತಾಯಿ ಹೇಳಮ್ಮನೆ. ತಂದಿರೇಣುಕ ರಾಜ ತಾಯಿ ಭೋಗಾವತಿ ದತ್ತೋರೆ ಮನಿ ಸೊಸಿ ರೇಣುಕನೇ, ದತ್ತೋರೆ ಮನಿ ಸೊಸಿ ಜಗದಂಬನೆ. ಹೇಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆ ನೋಡೋಣ ಬಾ, ಪದ ಪೂಜೆಯ ಮಾಡೋಣ ಬಾ, ಕುಲವರನ ಕಲ್ಯಾಣನ ಬಾ ಬಾ. ಹೇಳಕೊಳ್ಳದಾಗಿರುವ ಎಲ್ಲಮ್ಮನ ಜಾತ್ರೆ ನೋಡೋಣ ಬಾ.
ಬಂದ್ ಮಾಡ, ಬಂದ್ ಮಾಡ. ಏನಿದು? ಅದ್ ನಿನಗೂ ತಿಳಿಯಲ್ಲ ಏನ್?
ಯಾಕಪ್ಪ?
ಅಲ್ಲ ನೋಡ, ಐದ್ನೂರು ನೋಟ್ ಇಟ್ಟಿದಿ, ಅಕ್ಕಿ ಎಸ್ ಇಟ್ಟಿದಿ, ಯಾರ ಮನೆ ಮುಚ್ಬೇಕಂತ ನಿಂತೀನಿ ಮನ್ಯಾಗ?
ಏ ದೇವ್ರಿಗೆ ಕೊಟ್ಟ ಕಮ್ಮಕ್ಕದನ?
ಏನ್ ದೇವ್ರಿಗೆ ಕೊಟ್ರೆ ಕಮ್ಮಕ್ಕದ? ಇಂಥವ್ರ ದಿನಕ್ಕೆ ನೂರ್ ಮಂದಿ ಬರ್ತಾರ.
ಈಗ ತಮ್ಮ ಹಂಗ ಅನ್ಬೇಡ, ನೀನು ಸಣ್ಣದಿ ಮಳ್ಳದಿ, ನೀನ್ ಗೊತ್ತಾಗುದಿಲ್ಲ.
ಅದೇ ಮನ್ಯಾಗ ನೆಳ ಕುಂದಿರ್ತಿ ಮಾತಾಡ್ತಾರ, ದುಡಿಯೋರಿಗೆ ಗೊತ್ತಾಗ್ತದ ಎಷ್ಟ್ ಕಷ್ಟ ಐತೆ ಅನ್ನೋದು.
ಈಗ ಯಾವಾಗ್ಲಿ ಪುಣ್ಯ ಮಾಡ್ಬೇಕು, ದಾನ ಧರ್ಮ ದೇವ್ರ ದಿಂಡ್ರಿಗೆ ಅಂತ ಮಾಡ್ಬೇಕು.
ಅಂಗಡ್ಯಾಗ ಕೂತ್ರ ಒಂದ್ ರೂಪಾಯಿ ಗಿರಾಕಿ ಆಗೋದು, ಐದ್ನೂರ್ ನೋಟ್ ಇಟ್ಟಿ ಅವ್ರ ಮುಂದ್ ಹೋಗಿ.
ಯವ್ವ ನಿನ್ ಮಗ ಆಗಳೇ ಅಂಗಡ್ಯಾಗ ಹೋಗಿದ್ದೇವ, ನಮಗ ಅಂಗಶಾನ ಹಿಂಗ್ ಹಿಂಗ್ ಮಾಡ್ಯಾನ, ಒಂದ್ ಹತ್ತು ರೂಪಾಯಿ ಕೊಟ್ಟಿಲ್ಲವ ನಮಗ್, ಬೇಯ್ದ ಕಳ್ಸನ ಬಂದೇವ್.
ನಿನಗೆ ಹ್ಞೂ ನಾವ ನನ್ನ ಮಗ ನೋಡ್ಯವ. ಹೌದಾ? ಯಾವ
ನಿನ್ ಮಗ ಯವ್ವ ಹಂಗ ಅಂತಿತ್ತ ಅಂದ್ರ ನಾವು ಬರ್ತಿದ್ದಿಲ್ಲವ್ವ ನಿನ್ ಮನೆಗೆ.
ನನ್ನ ಮಗ ನೋಡ್ಯವ. ಕೆಟ್ಟ ಟಿಕ್ ಅದಾನ ಯವ, ಯವ ಟಿಕ್ ನನ್ನ ಹಾಟಿ ಅದಾನ.
ಯವ್ವ
ಏನ್ ಮಾಡ್ಲ, ಸಾಕಾಗ್ಯದ ಕಾಲಾಗ.
ನೀ ಎಷ್ಟ್ ಸಮಾಧಾನ ಇದ್ದಿ, ನಿನ್ ಮಗ ನೋಡುವ್ವ ನೋಡುವ
ಹ್ಮ್ ಸುಮ್ ಕುಂದ್ರವ ನೋಡಿ ನಿಂತವ್ರನ್ನ ದಿನಕ್ಕೆ ನೂರ್ ಮಂದಿ ಬರ್ತೀರಿ, ಇದನ್ನ ಮಾಡ್ಕೊಂಡ್ ಕುಂದ್ರ ಬೆನ್ನ ನಾವು.
ದೇವ್ರಿಗಿನ ಹಂಗೆ ಮಾಡ್ತದ.
ನಿಮಗ ಅನ್ಲಕತ್ತಿರಪ್ಪ ನಾವು ನೋಡಿವ ಹ್ಯಾಂಗ ಮಾತಾಡ್ತಾರ
ಹಾ, ನಿಮ್ಮಂತರ ಯಾಕ ನಮ್ಮಂತರ ಉದ್ಧಾರ ಆಗೋಲ್ಲ ಆಗ್ಯಾವಿ.
ಏ ತಮ್ಮ
ಯಪ್ಪ
ನೋಡು.
ಮನುಷ್ಯ, ನಾ ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ.
ಹ್ಮ್
ಆ ಬೀಗರ್ ಮಾಡದ ಮನಿ ಬಿತ್ತತ್ತ, ದೇವ್ರಿಗೆ ಮಾಡಿದ ಮನಿ ಎತ್ತ, ದೇವ್ರಿಗೆ ಮಾಡಿದ ನಿನ್ಗೆ ಏನು ಕಮ್ಮ ಆಗಲ್ಲ. ಆಕಿ ಒಂದ್ ಸಾವಿರ ರೂಪಾಯಿ ಕೊಟ್ರೆ ನಾಳೆಯಿಂದ ಹತ್ತು ಸಾವಿರ ಗಟ್ಲೆ ಕೋಟ್ಯಾನ್ ಗಟ್ಲೆ ಕೊಡ್ತಾ ಆಕಿ ತಾಯಿ ನಿನಗ.
ಯವ್ವ
ಮತ್ ನೀನು ದೇವ್ರ ರಘು ನಡ್ಕೋತಾರ, ಏನ್ ನಡ್ಸ್ಕೊಟ್ಟ ನಮ್ದು? ಏನ್ ಏನ್ ಹಿಂಗೆ ನಮ್ದು? ಹಾ, ಬರೀ ಇಂಥವ್ರಿಗೆ ಮಾಡಿ ಅಳಗಾಲ ಕೂತೇವ್ ನಾವು.
ನಮ್ಗೇನ್ ಕಮ್ಮ ಆಗ್ಯದ? ಏನ್ ಕಮ್ಮ ಮಾಡ್ಯಾಳ? ಆ ಮಕ್ಳಿಲ್ಲ ಮೊಮ್ಮಕ್ಳಿಲ್ಲ, ಏನು ಈ ಸಿರಿ ಸಂಪತ್ತು ಕೊಟ್ಟ ಇನ್ನ ಏನ್ ಬೇಕು?
ಮಕ್ಕಳ ಮೊಮ್ಮಕ್ಕಳು ತಗೊಂಡ್ ಏನ್ ಮೇಡಮ್ ನಾವು ಶ್ರೀಮಂತ ಆಗುದು ಯಾವಾಗ?
ಹ
ಬರೇ ಬಂದವ್ರಿಗೆಲ್ಲ ಇಂಥವ್ರು ದಾನ ಧರ್ಮ ಮಾಡ್ಕೊಂಡ್ ಕೂತ್ರ ನಾವ್ ಯಾವಾಗ ಸುಳ್ಳೆ ಏನ?
ಉತ್ಸಾಹ ಉತ್ಸಾಹ
ಯವ್ವ ಕೊಡೋದು ಬೇಡ, ನಾವು ಹೋಗ್ತೇವು.
ಯಪ್ಪ ಹಂಗ ಅನ್ಬೇಡ, ದೇವ್ರ ಮನುಷ್ಯರಿದ್ದೇವ್ ನಾವು, ದೇವ್ರ ಐತಿ ದೇವರ,
ಹಾ, ದೇವ್ರಿಗೆ ಹಂಗ
ಯವ್ವ
ನಾವು ದೇವ್ರ ಮನುಷ್ಯರಿದ್ದೇವಿ.
ದೇವ್ರಿಗೆ ಬೇಡ್ತೇವು, ನಾವೇನ್ ಹಂಗ ಬಂದ್ ಬೇಡೋದಿಲ್ಲ.
ನೋಡ್ರವ, ನೀವು ಅವನ ಮಾತ್ ಏನ ತಲೆ
ಹಾ
ದೇವ್ರ ಏನ್
ಕಡ್ಸ್ಕೊಬ್ಯಾಡ್ರಿ.
ಹಾ
ಮಾಡ್ತದ? ದೇವ್ರ ಸುಮ್ ಕೂತ್ರ ದೇವ್ರ ಏನ್ ಮಾಡ್ತದ?
ನಾ ಅದೀನಿ ಇಲ್ಲಿ, ಅದ ನನ್ ಹೊಟ್ಟಿನ ಅಂತದ್ ಹುಟ್ಟ್ಯದ.
ನೀವು ಬರ್ತೀರ ಅದನ್ನ ದೇವ್ರ ಹೆಸರು ತಗೋಗಿಲ್ಲಿ.
ನೋಡೇವ ಹೆಂಗ್ ಮಾತಾಡ್ತದ
ಅದೇ ನನ್ ಹೊಟ್ಟಿನ ಅಂತದ್ ಹುಟ್ಟ್ಯದ.
ನಾವ್ ಮಠ ಮಠ ಬಿಸಿಲಾಗ ಬಂದೇವಿ, ಕರ್ಕೊಂಡಾರ ಬರ್ರಿ ಅನ್ನ ಬಂದಿಯಪ್ಪ.
ಹಾ,
ನಾವ್ ಮಠ ಮಠ ಬಿಸಿಲಾಗ ಬಂದಿದ್ದೆ, ಬಂದ್ ಅದೇ ಬಾಗಿಲು ಇದ್ದಿತ್ತು, ಬರ್ರಿ ಒಳಗಣ್ಣ ಬಂದ್ ಕೂತಿಯಪ್ಪ.
ಹ್ಮ್ ಹ್ಞೂ ಹ್ಞೂ ಹ್ಞೂ
ನಾವ್ ಮತ್ ನಿಮ್ದ ಅನ್ನ ನಮ್ಗ್ ಗೊತ್ತಿದ್ದಿದ್ದಿಲ್ಲಪ್ಪ.
ಹ್ಮ್ ಬಂದು ಕೂತೀರಿ, ಏನ್ ಮಾಡ್ತಾಳ? ಕುಂದ್ರಿಸಿರಿ ಕೂತಾಳ, ಏನ್ ಮಾಡ್ತಾಳ ಎಲ್ಲವ? ಹಾ,
ಎಲ್ಲಾ
ಕೊಡ್ತಾಳಕಿ ಒಂದ್ ಕೈ ಎರಡು
ನಮ್ಮ ಮೌನ ರಗಡ್
ಮಾಡ್ಯ
ಕೈ ಕೊಡ್.
ಎಲ್ಲ ರಾಗ ಕೊಡ್ತಾಳ ಆಕಿ,
ನಂಬತಾಳ, ನಮ್ಗೆ ತಪ್ಪದನ?
ಅಯ್ಯ, ಮತ್ತ ದುಡಿದ್ರೆ ಕೊಡ್ತಾಳೆ, ಕಷ್ಟ ಪಡ್ಲಾರ್ದ ನಿನ್ ಸುಖ ಸಿಗ್ಬೇಕ ನಿನಗ?
ಮಾಡ್ಯಾರ ಕಮ್ಮಿ ಆಗೋದಿಲ್ಲ. ಹಾ,
ಹಾ, ಕಷ್ಟ
ದುಡ್ದ
ಹಾ,
ಪಡ್ತಾಳ. ನಾವ್ ದುಡಿತಾನ ನಮ್ಗ ನೆಲಿಲ್ಲ, ಎಲ್ಲ ಸುಳ್ಳೆ ಇವೆಲ್ಲ ದೇವ್ರಿಗೆ ಇವ್ರ ಅಂತೇಳಿ.
ಮತ್ತ ದುಡಿಬೇಕಪ್ಪ, ದುಡಿದ್ರೆ ಕೊಡ್ತಾಳ, ಮನ್ಯಾಗ ಕೂತು
ದುಡ್ದ
ಹಾ,
ಕೊಡ್ತಾಳನ?
ದುಡ್ದಾಗ ಕೂಲಿ ಕೊಡ್ತಾಳ ಆಕಿ.
ದುಡಿದ್ರ ಕೊಡ್ತಾಳ, ನಾವ್ ದುಡಿತಾನ ನಮ್ ಹೊಟ್ಟೆ ತುಂಬಾಂಗಲ್ಲ. ದೇವ್ರ ಉದ್ಧಾರ ಮಾಡ್ತಾನ ಅವ್ರಿಗೆ.
ಮತ್ತ ಅವ್ರು ದುಡ್ಡು ಕೊಡ್ತಾರಿಲ್ಲ.
ದೇವ್ರು ಬಂದ್ರು, ಅವ್ರು ಬಂದ್ರು, ಇವ್ರು ಬಂದ್ರು, ಭಿಕ್ಷೆ ಹಾಕಿದೆ, ದಾನ ಮಾಡಿದೆ, ಧರ್ಮ ಮಾಡಿದೆ, ನಾ ದುಡ್ದಿದ್ದೆಲ್ಲ ಇವ್ರಿಗೆ ಬೇಡಿದ್ರೆ ನಾವ್ ಕುಂದ್ರದು.
ಯಪ್ಪ ದೇವ್ರ ಐತಂತೆ ಅಂಗಡಿ ಇಟ್ಟಿದಿ, ಅದೊಂದ್ ಕಾರ್ಖಾನೆ ಯಾವ್ದು ಅಂದಿ ಅದು ಇಟ್ಟಿದಿ, ಎಲ್ಲಾ ಜಾಗ ಐತಿ, ಮನಿ ಐತಿ, ಮನಿ ಮಾರ ಕಟ್ಟಿದಪ್ಪ, ಏನ ಏನ್ ಬೇಕು, ಏನ್ ಸುಖ ಬೇಕಪ್ಪ?
ಹಾ
ಹಾ, ನಾವ್ ದುಡಿತೇವ, ನಾವ್ ದುಡ್ದಿದ್ದ ಹಾಕ್ರೆ ದೇವ್ರ ಕೊಟ್ಟಿದ್ದ ಅಲ್ಲದು, ನಾವ್ ದುಡಿತೇವ ಹಂಗ.
ಅಕ್ಕಿನ ಆಶೀರ್ವಾದ ಯಪ್ಪ, ಅದೇ ದುಡಿದು ಅಕ್ಕಿನ ಆಶೀರ್ವಾದ ಇಲ್ಲವ
ಹಾ, ಆಶೀರ್ವಾದ, ಆಕಿನ ಆಶೀರ್ವಾದ. ನೀ ನೀವ್ ಅಡ್ಡಾಡ್ತೀರಿ ಹಿಂಗ ರೊಕ್ಕ ಹಾಕಿ ಹತ್ತತ್ತು ರೂಪಾಯಿ ಕೊಡ್ರಿ ಅಂತೇಳಿ.
ನೋಡಿವ
ಆಗ ಅಂಗಡಿಗೆ ಬಂದ ಹತ್ತು ರೂಪಾಯಿ ಬೇಡ್ತಾ, ಹಿಂಗ ನಾನು ಮಾಡ್ತೀನಿ, ನನಗೂ ಕೊಡ ಹತ್ತು ರೂಪಾಯಿ.
ನೋಡ್
ಏ ಮಳ್ಳ, ಒಂದ್ ಹತ್ತು ರೂಪಾಯಿ ಕೊಟ್ಟು ಏನಾಕಿತ್ತು ನಿನಗ?
ಹಾ, ಅದೇ ನಾನು ಮಾಡ್ತೇನ, ಕೊಡ ಹತ್ತು ರೂಪಾಯಿ.
ಕಮ್ಮಕ್ಕಿತ್ತನ? ಹಂಗೆಲ್ಲ ಮಾಡ್ಬಾರ್ದು
ಹಾ,
ನೋಡುವ
ದೇವ್ರಿಗೆ.
ಮಾಡ್ಬಾರ್ದತ್ತ.
ಪಡ್ಸಂಟ ಅಲ್ಲ ಪಡ್ಸಂಟ, ನೀ ಹಂಗ ಹುಟ್ಟೆಲ್ಲ ನಾನು ಹೊಟ್ಯಾಗ.
ಯಪ್ಪ, ತಾಯಿ ಮಾಡಕ್ಕೆ ನೀಡಕ್ಕಿವಿ ನೀಡೋರ್ ಭಕ್ತಿ ಬ
ಮಾಡೋರ್ ಭಕ್ತಿ ನೀಡಕ್ಕೆ
ನಿನ್
ಮಾಡೋರ್ ಕಡ್ತಿ
ಸರ್.
ಮಗಗ ಜೋಗಮ್ಮ ಅನ್ನೋದು ಫೋನ್ ಇಲ್ಲಮ್ಮ.
ಅನ್ಬ್ಯಾಡ್ದ ಹಂಗ.
ಇಲ್ಲಿ ಯಾವ ದೇವ್ರ ದೇವ್ರ ಹಿಂಗ ಮಾಡ್ತಾರ ನೋಡು.
ತಾಯಿ ಎಷ್ಟು ಸುಖ ತರ್ತಾಳ ಏನ ಇಲ್ಲ ಸುಖ ಹಾಕ ನಿಮಗ.
ಸುಮ್ ಕುಂದ್ರೇವ, ನಿನ್ನಂತವ್ರ ನೂರ್ ಮಂದಿ ಭೇಟಿ ಹಾಕಾರ ನಾವು ದಿನಾನು. ಹಾ, ಅಕ್ಕ ಸುಖ ರಗಡ್ ಸುಖದಾಗ ಅದೇವಿ, ದಾನ ಮಾಡಿ ಮಾಡಿ ಕೂತೇವ್ ನಾವಿಲ್ಲಿ.
ಈಗ ರಗಡ್ ಕೊಟ್ಟಾಳ ಕೊಟ್ಟಾಳ ರಗಡ.
ಎಲ್ಲಿವ ನಿನ್ ಮಗ ಇದು ಆಗುತ್ತಾನ, ಸುತ್ತ ದಾರಿಗೆ ಬರಲ್ಲ.
ತಾಯಿ ಮಾತು ಮಾತಾಡಬಾರ್ದು.
ಹ್ಮ್, ರಗಡ್
ಆಕಿನ ತಾಯಿನೇ
ಹಾ,
ಶಾಣ್ಯರದಿರಿ ಹೇಳ.
ನೋಡ್ಬೇಕು ನೀನ, ಆಕಿನ ನಿನ್ ಹೊಟ್ಯಾಗ ಹೋಗ್ಬೇಕು.
ಅದು ಬಿಡು,
ಹೋಗ್ತಾಳ ಅವ್ರ
ಹೊಟ್ಟೆ ಹೋಗದ
ಅದ ಐದ್ನೂರ್ ರೂಪಾಯಿ ಇಟ್ಟಿದ್ ನಿನಗೂ ಬ್ಯಾನಿಲ್ ರೊಕ್ಕದ್ದು, ಅದ್ರ ಐದ್ನೂರ್ ರೂಪಾಯಿ ತಗೋ ತಗೊಂಡ್ ಕಳ್ಸವ್ರನ್ನ.
ಹೊಟ್ಯಾಗ ಹೋಗ್ತಾಳ.
ನಾ ಇನ್ನ ಇನ್ನೂರು ಇಡ್ತೀನಿ ದೇವ್ರಿಗೆ, ಅದನ್ನ ತಗೊಂಡ್ ಏನ್ ಮಾಡ?
ನೋಡಿವ ಅವ್ರು
ಆ ದೇವ್ರಿಗೆ ಕೊಟ್ರೆ ನೀನ್ ಕಂಬ ಬೀಳ್ತದ ನಿನಗ?
ಹ್ಮ್ ನೋಡ ಅವ್ರು
ರೊಕ್ಕ
ಅವು ನೋಡಿ ಎಷ್ಟ್ ಅದ.
ನೋಡು
ಕೊಟ್ಟು
ಹ್ಮ್.
ಅದೇ ನೀನೇ ನೀನೇ ಎಲ್ಲ ನಮ್ಮ ಮನೆ ಅಳಗಾರ ಹಚ್ಬೇಕ್ರೆ ನೀನೇ ನಮ್ಮ ಮನ್ಯಾಗ.
ಆ ಅಳಗಾಲ ಹಚ್ಚಿಲ್ಲ ನಾನು. ನಾಳೆ ನಿಮಗ್ ಪುಣ್ಯ ಮಾಡ್ತೀನಿ, ಪುಣ್ಯ.
ಮಗ ಅವ್ವ ಹೆಂಗ ಮಗ ಹೆಂಗ
ನಾಳಿಂದ ಹೆಂಡ್ರಿಗೆ ಮಕ್ಕಳಿಗೆ ಪುಣ್ಯ ತರ್ತದ. ಮತ್ತ ಮಂತ್ ಹೊಳ್ಳಿ ನಾ ಪುಣ್ಯ ಮಾಡಿದ್ದು ನಿನ್ ಮೊಮ್ಮಕ್ಕಳಿಂದಲೇ ಪುಣ್ಯ ತರ್ತದ, ಒಂದ್ ರೊಟ್ಟಿ ಸಿಗ್ತದ.
ನೋಡು, ಬಂಗಾರ ಅಂತ ಮಕ್ಕಳು ನೋಡು. ಏಕಿಸು
ಅವ್ರ ಅಪ್ಪನ
ಹುಚ್ಚನ ಆಟೆ ಅಲ್ಲ, ಹುಚ್ಚನ ಆಟೆ.
ಇಲ್ಲ, ಅವನ ಮನಸ್ಸಿನಾಗ ಒಕ್ಕೋಬಾರ್ದು ಹೆಂಗವ.
ದೇವ್ರಿಗೆಲ್ಲ ಹಾಕ್ ಮಾತಾಡ್ತಾರ? ಆ?
ಅವ್ರ ಅವ್ರ ಅಪ್ಪನ ಹೆಂಗ ಅದಾನ ನೀವು
ಇಲ್ಲ
ಅಲ್ಲ ನೋಡ್ಬೆ, ಎಂತ ಹೊಟ್ಟೆ ಎಂತ ಹುಟ್ಟ್ಯದ
ಮಗ ಗತ.
ಅಂತವ್ರ ಹೊಟ್ಟೆಗೆ ಅಂತ ಹುಟ್ಟೆ ನೋಡಿ ಅವ್ರು ಹೆಂಗ್ ಅದಾಳ, ಮಕ್ಕಳು ಹೆಂಗ್ ಅದಾರ ನೋಡ್.
ತಂದೆನೂ ಹಿಂಗ ಅದಾನ ಮತ್ ನೀ ಗೊತ್ತ.
ಯವ್ವ, ನೀ ಹೆಚ್ಚಿ ಮಾತಾಡ, ನಿಂದ ಎಷ್ಟ್ ಮಾಡ್ಕೊಂಡ್ ಹೋಗ್ಬೋದ ಅಷ್ಟ್ ಮಾಡ್ಕೊಂಡ್ ಹೋಗು.
ಇಲ್ಲವ ಒಮ್ಮೆ
ಇದು ಬುದ್ಧಿ ನನ್ ಹೇಳಕ್ ಬರ್ಬೇಡ.
ಯವ್ವ, ಅದು
ಹೇಳ.
ಹಾ
ಜಗಳ ಮಾಡ್ತದ ಏನಾರ ಅಂತಾರವ.
ಯಪ್ಪ ನಿನಗ ನಿನಗ ಆದಿಂದ ತಿಳಿತದಲ್ಲಪ್ಪ, ನಿನಗ
ನಡ್ರಿ ನಾವು ಹೋಗೋಮು.
ಹಾ ಹಾ
ಆದಿಂದ ತಿಳಿತೈತಿ.
ಹಾ,
ಇಲ್ಲ
ಹಾ.
ಏನ್ ಅಕ್ಕ ನೋಡಿ ಇಂಥದ್ ಏನ್ ಅಕ್ಕ ನನಗ
ನಡಿ
ಅಯ್ಯಯ್ಯ,
ಆಗಿಂದ ತಿಳಿತದತ್ತ.
ಜೋಗಮ್ಮ,
ಜೋಗಮ್ಗಳಿಗೆ ಹಂಗ ಅನ್ಬಾರ್ದು.
ಜೋಗಮ್ಮ
ಹಾ
ಹಾ, ಜೋಗಮ್ಗಳಿಗೆ ಏನದ ಅನ್ನೋದು ಗೊತ್ತಿಲ್ಲ ನಿಮಗ.
ನಡ್ರಿವ, ದೇವ್ರ ತಗೋರಿ, ನಡ್ರಿ ಹೋಗುಮು. ಅವ್ರ ಹಂಗ ಅಲ್ಲತ್ತಾರ.
ಯವ್ವ, ಇಂಥ ಜೋಗಮ್ಗಳು ದಿನಕ್ ನೂರ್ ಮಂದಿ ಬರ್ತಾರ.
ಅಯ್ಯ, ನೂರ್ ಮಂದಿ ಅವ್ರು ಬ್ಯಾರೆ ಅಪ್ಪ,
ಹಾ, ನಮ್ಮ ಇಟ್ಟರಿಗೆಲ್ಲ ಬಂದರಿಗೆಲ್ಲ ದಾನ ಮಾಡಿ ಇಲ್ಲಿ ಕೂತೇವಿ.
ಏನು
ಅವ್ರು ಬ್ಯಾರೆ, ನಾವು ಜೋಗಮ್ಗಳು ಬ್ಯಾರೆ.
ಹಾ,
ಹಾ, ನಾವು ಬಾಳ ಪಟ್ಟದಾಗ ಯಪ್ಪ.
ಇದು ಮಾಡಪ್ಪ ಹಂಗ
ನೀವ್ ಹೇಳ್ತ ನೋಡು, ಕ್ರಿಕೆಟ್ ಹಚ್ಬೇಡ, ನಾ ಹೋಗಿ ಮನ್ಯಾಗ ಮಕ್ಕೋತೀನಿ. ಇವೆಲ್ಲ ಕ್ರಿಕೆಟ್ ನಮ್ಗೆ ನಡೆಯಂಗಿಲ್ಲ, ಗೆಬ್ಸ್ ಕಳ್ಸವ್ರನ್ನ.
ಹೋಗ್ ಹೋಗಪ್ಪ, ಹೋಗು ಹೋಗ್ ಮಕ್ಕ ಹೋಗು.
ಏ ಪಟ್ಟಿ ಬೀಳ್ ಹೋಗ, ಬೀಳ್ ಹೋಗ್ನಿ.
ನಡ್ರಿವ, ಅದು ಏನಂತದ ನಡ್ರಿ.
ಯವ್ವ ಅವಂದೇನು ಮಾತ್ ಕೇಳ್ಬೇಡ್ರಿ ನೀವು. ಹೇಳ, ನಾ ಅದೀನಿ. ಅದು ಸಣ್ಣ ಮಳ್ಳ ಅದದು, ಅದಕ್ಕೇನು ಬುದ್ಧಿ ಇಲ್ಲ. ಬಂದರ್ಗ ಹೋದರ್ಗ ಹಿಂಗೆ ಮಾಡ್ತದ.
ಇಲ್ಲ ಅಂತವ್ರ ಹೊಟ್ಟೆಗೆ ಅಂತವ್ರ ಹುಟ್ಟಾರ ನೋಡ್.
ದೇವ್ರಿಗೆ ಕೊಟ್ರೆ ಏನ್ ಕಮ್ಮ ಆಕದಪ್ಪ?
ನೀನ್ ನೋಡಿದ್ರೆ ಬಿಸಿಲಾಗ ನಿಂತಾರ ಒಳಗ್ ಕರೆದು ಕುಂದ್ರಸಿದಿ, ಮಗ ನೋಡ ಹಿಂಗ ಅದಾನ.
ನೋಡ ಅಯ್ಯಪ್ಪ, ಹ್ಮ್ ನೋಡ ಅಯ್ಯಪ್ಪ, ಬಿಸಿಲಾಗಿದ್ದಾರಿಗೆ ಒಂದ್ ಕರ್ದು ಒಂದ್ ಚೇರ್ ನೀರ್ ಕೊಡೋದು, ಒಂದ್ ರೊಟ್ಟಿ ಕೊಡೋದು, ಆ ಒಂದ್ ಹತ್ತು ರೂಪಾಯಿ ದಾನ ಮಾಡಿದ್ರ.
ಹಾ, ಇರ್ಲಿ ಹೇಳು ಒಂದೊಂದು.
ಯವ್ವ, ನಿನ್ ಮಗ ಬಾಳ್ ತಿಕ್ಕದನ.
ತಾಯಿ
ಆಗಾಳಿ ಹೋದಾಗ ಏನನು
ಹ್ಞೂ ಅಯ್ಯವ್ವ.
ನಡ್ರಿ ಹೋಗು ನಡ್ರಿ.
ಬೈದಾನಿವ್ವ. ಒಂದ್ ಹತ್ತು ರೂಪಾಯಿ ಕೊಟ್ಟಿಲ್ಲ, ಇಲ್ಲಂದ್ರ ನಾವ್ ಹೋಗ್ತಿದ್ದೇವಿ.
ಹ್ಮ್ ಚಿಕ್ ಇರ್ಲಿವ, ಏನು ತಿಳ್ಕೊಬ್ಯಾಡ್ರಿವ, ನಮ್ಗ ಆಶೀರ್ವಾದ ಮಾಡ್ರವ್ವ.
ಹಾ.
ಏನು ನೀವು ಹಿಂಗ್ ಮಾಡ್ಯ ನಿನ್ ಮಗ ಅತ್ತೆ, ನಮ್ಗೇನು ಶ್ರಾಪ ಅದನ್ ಕೊಡ್ಬೇಡವ. ತಾಯಿ ನಮ್ಗ ದೊಡ್ಡಕ್ಕೆದಾಳ, ನಾವು ಅದ ಆಕಿನ ಭಕ್ತರದಿ ನಾವು.
ನೋಡವ್ವ, ಕೊಂಡ್ಯಾಡು ಕೊಂಡ್ಯಾಡು ಹೋಗುಮು. ಅಕ್ಕಿ ತಾಯಿ ಹೊಕ್ಕಳ, ಬುದ್ಧಿ ಬರೋಬರಿ ಕಲಸ್ತಾಳ. ಅವಾಗ ತಾನೇ ಕರಸ್ತಾನ, ತಾನೇ ಕರೆಸಿ ಅವಾಗ
ಹಾ, ತಾನೇ ತಿಳಿತದ ಅವಂಗ.
ಇಲ್ಲವ, ಒಟ್ಟ ಆಕಿ ಆಯದಾಳಲ್ಲ, ಅವ್ನ್ ಬೇಸ ಬುದ್ಧಿ ಕಲ್ಸ್ಬೇಕು ಅವನಿಗೆ.
ಕರ್ಸುತ್ತಾನ. ನಾವ್ ಸಿರಿ ಉಟ್ಕೊಂಡ್ ಹೋಗಲ್ಲ ಅವನಿಗೆ.
ಯವ್ವ ಹಿಂಗ ಆತತ್ ಅವನಿಗೆ ಬರ್ಬೇಕು, ತನ್ನ
ಹ್ಮ್ ಹಾ,
ಹಾ,
ಬಾಯಿಲೆ ತಾನೇ ನುಡಿಬೇಕು.
ತಾನೇ ನೋಡ್ಬೇಕು, ತಾನೇ ನಮಗ್ ಕರೆಸ್ ಕೆಸಿ ನಾವ್ ಸಿರಿ ಉಟ್ಕೊಂಡ್ ಹೋಗುಮ್.
ಹಾ ಹಾ
ಕೊಂಡ್ಯಾಡವ.
ಆಗತ್ತದ ಗ್ಯಾರಂಟಿ
ಹಾ
ಹಾ
ನೋಡಕತ್ತೈತಿ, ಹೋಗತ್ತಾಳಕಿ.
ಹಾ ಅವ ಹೊಕ್ಕಳವ, ಅವ್ರ
ಹ್ಮ್, ಕೊಂಡ್ಯಾಡವ ಕೊಂಡ್ಯಾಡು.
ಹಾ.
ಮೈಯಾಗರ ಹೊಕ್ಕಳ, ಹೆಂಗಾರ ಮಾಡ್ತಾಳೆ.
ಯಾರು?
ಯಾರ್ ನೀ? ಯಾರ್ ನೀ? ಹೊಡಿಬೇಡ, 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 ಹೊಡಿಬೇಡ. ಯಾರ್ ನೀ? ಯಾರ್ ನೀ? ಚುಚ್ಚಬೇಡ, ಇಲ್ಲ, ಚುಚ್ಚಬೇಡ, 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 ಚುಚ್ಚಬೇಡ. ಯಾರ್ ನೀ? ಯಾರ್ ನೀ? ಚುಚ್ಚಬೇಡ, ಚುಚ್ಚಬೇಡ, ಚುಚ್ಚಬೇಡ. ಇವ್ ಯಾರಿರ್ಬೇಕು ಇವ್ರು? ಇವ್ರೆ ಯಾರಿವ್ರು? ಇವ ಚುಚ್ಚಿ ಬರ್ತಿದ್ರ. ಏ ಅಪ್ರೆ, ಯಾರಿರ್ಬೇಕು ಇವ್ರು? ಆ ಜೋಗತೇರಿ ಹಂಗ ಅಂದ್ನಲ್ಲ, ಅದಕ್ಕೇನ್ರ ಆಗ್ಯದನ? ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ಅನ್ಸುತ್ನ. ಇವು ಕನಿಷ್ನ ಬಂದಾಕ ಎಲ್ಲ ಮೈನೇನು. ಆಕಿ ಹತ್ತು ರೂಪಾಯಿ ಬೇಡಿದ್ಲಲ್ಲ, ಆಕಿನ ಗತಿ ನನ್ ಕಾಣ್ತಿದ್ಲು. ತಪ್ಪಾಗೈತಿ, ಅವ್ವ, ತಪ್ಪಾಗೈತಿ. ಹೋಗ್ಯಾರ ಏನ್ ಮಾಡ್ಯಾರ ಅವರು?
ಮೊದಲಿಗೆ ನೆನದೇನ ಪಂಚಮುಖದವ ನಿನ್ನ, ಮೊದಲಿಗೆ ನೆನದೇನ ಪಂಚಮುಖದವ ನಿನ್ನ, ಮಲ್ಲಿಗೆ ಹೂವ ಮುಡಿದಂಡೆ ನೀ ತಾಯೇ ಸಿರಿ ಕೊಡಯನ ಮಾಯೇ, ಮಲ್ಲಿಗೆ ಹೂವ ಮುಡಿದಂಡೆ ನೀ ತಾಯೇ.
ಹ್ಮ್ ಯಾಕ ಇವ
ಯಾಕ ಬಂದ್ ಕಾಲ್ ಹಿಡ್ಕೊಂಡಲ್ಲ ಯವ್ವ?
ಯಾಕ ಅಪ್ಪ ಏನಾಯ್ತು?
ತಪ್ಪು ಮಾಡಿಬಿಟ್ಟೇನ್ರಿ ತಾಯಿ, ನಾ ತಪ್ಪು ಮಾಡಿಬಿಟ್ಟೇನ್ರಿ.
ಅದೇ ನಿನಗಾರು ಬರ್ಬೇಕಲ್ಲ, ಏನಾತಪ್ಪ? ಆ ಹಿಂಗ್ಯಾಕ್ ನೀರ್ ಮೈ ಮೈಯಾಗ ನೀರ್ ಮಚ್ಚಾಕತ್ತದ?
ಏನ್ ಆಯ್ ಕನಿಷ್ನ ಬಂದಿದ್ಲು,
ಬಂದಿದ್ಲಾ?
ನನಗೇನೋ ತೊಗೊಂಡ್ ಚುಚ್ಚಾಕತ್ತಿದ್ಲು ಎದಿ ಮೇಲೆ ಕಾಲಿಟ್ಟು.
ಹಾ, ಈಗಾರ ಬುದ್ಧಿ ಭೇಟಿ ಆಯ್ತಿಲ್ಲ ದೇವ್ರಿಗೆ ಹೆಂಗ್ ಮಾಡ್ತಿದ್ದಿಲ್ಲ ಅಗಳೇ?
ದೇವ್ರ ಮಹಿಮಪ್ಪ ಯಾರಿಗ್ ತಿಳಿದಿಲ್ಲ. ಹೆಣ್ಣು ಗಂಡ ಮಾಡ್ಯಾಳ, ಗಂಡ ಹೋಗಿ ಹೆಣ್ಣು ಮಾಡ್ಯಾಳ, ಈಗಾರ ತಿಳಿತೇನಿಲ್ಲ.
ತಪ್ಪಾಗೈತ್ರಿ ಅಯ್ಯಾರ, ತಪ್ಪಾಗೈತ್ರಿ ಅಯ್ಯಾರ, ನೀವು ಮಾತಾಡಿದ್ರಿ ತಪ್ಪಾಗೈತ್ರಿ ಅಮ್ಮ, ತಪ್ಪಾಗೈತ್ರಿ.
ನೀನು ನೀನು ಸಣ್ಣವಪ್ಪ, ಇನ್ನೂ ತಿಳುವಳಿಕೆ ಇಲ್ಲ. ಆಕಿನ ಮಹಿಮಾ ಯಾರಿಗೆ ತಿಳಿದಿಲ್ಲ. ಹಸಿ ಗಿಡ ಕುರಿ ಹಚ್ಚಿದಕ್ಕೆ ಆಕಿ ಗೊತ್ತಾ?
ಹೌದ್ರಿ ಅಮ್ಮ, ಬರೀರಿ ಅಮ್ಮ.
ಆದ್ರ ಎಷ್ಟೇ ಇರ್ಲಿ ನಿನ್ ಬಲ್ಲಿ, ಹತ್ತೇ ಇರ್ಲಿ ಐದೇ ಇರ್ಲಿ, ಒಂದ್ ರೊಟ್ಟಿ ಆಗ್ಲಿ ಒಂದ್ ನಾಲ್ಕು ಜೋಳ ಆಗ್ಲಿ, ಅಷ್ಟ್ ನೀಡಿ ಕಳಿಸ್ಬಿಡ್ಬೇಕು. ಅವ್ರಿಗೆ ಇರೋದು ಮಾತಾಡಬಾರ್ದು, ಅವರು ಜೋಗಾಮ್ಗಳು ಗೊತ್ತಾ?
ತಪ್ಪಾಗೈತ್ರಿ ಅಮ್ಮ, ತಪ್ಪಾಗೈತ್ರಿ.
ಆಯ್ತಪ್ಪ, ಒಳ್ಳೇದಲ್ಲ ನಿನಗೆ.
ಹೇಳವ ಇವಂಗ ನಾ ಎಷ್ಟ್ ಹೇಳಿದ್ರ ನಾ ಒಟ್ಟು ಕುತ್ಕೊಂಡ್ ದಾನ ಮಾಡ್ತೇನೆ ಬಂದರ್ಗಿ, ಧರ್ಮ ಮಾಡ್ತೇನೆ ಬಂದರ್ಗಿ. ನಿನ್ಗೇನ್ ಗೊತ್ತದ, ಎದಕ್ ಮಾಡ್ತಿದಿ ನೋಡಲ್, ರೊಕ್ಕ ಎಟ್ಟಿಟ್ಟಿ ಅಕ್ಕಿ ಎಟ್ ಹಾಕಿ ಹಿಂಗೆಲ್ಲ ಮಾತಾಡ್ತಾರ ನೋಡವ. ಈಗ ಈಗ ನೋಡಿ ತಪ್ಪ ತಪ್ಪಾತಂತ ನೋಡು.
ಇರ್ಲಿ ಬಿಡವ, ಇರ್ಲಿವ, ಸಣ್ಣವದನ ಇನ್ನೂ ತಿಳುವಳಿಕೆ ಇಲ್ಲ.
ಆ ಅಣ್ಣವ್ರ ಯಾವ ಇವ ಮೂರ್ ಮಕ್ಳು ತಂದೆ ಅದಾನ.
ಇರ್ಲಿ ಇರ್ಲಿ ಇರ್ಲಿ, ಸಣ್ಣ ಸಣ್ಣವನೇ ಅವ, ಇನ್ನೂ ಮೂರ್ ಮಕ್ಕಳದ ಅವ, ದೊಡ್ಡವನವ.
ಹಾ ದಾನ ಧರ್ಮ ಮಾಡೋದು ಕಲಿಯಪ್ಪ ಅಂದ್ರ ನನ್ಗ ಬೈತಿದ್ದ ನೋಡ್ರಿ, ನಿಮ್ ಇದ್ರಿಗೆ ಹೆಂಗ್ ಬೈದ.
ಆಯ್ತ, ನಿನ್ನ ಬುದ್ಧಿ ಭೇಟಿ ಆಗೈತಿ, ಏನ್ ಮಾಡ್ತಾನ.
ನೀವ ಹೇಳೋರಿ ಅವ ಬುದ್ಧಿ ಅವಂಗ.
ಬಂದವ್ರಿಗೆ ಒಂದ್ ಸರಿ ನೀರ್ ಕೊಡಪ್ಪ, ಹಸ್ತವ್ರಿಗೆ ಒಂದ್ ರೊಟ್ಟಿ ಕೊಡು, ನಿಮ್ಗೆ ಒಳ್ಳೇದಾತೈತಿ.
ಹಾಂ ಆಯ್ತು ರೀ ಅಮ್ಮ. ಹ್ಞೂ ರೀ ಅಮ್ಮ. ಆಯ್ತು ರೀ ಅಮ್ಮ. ನಾ ಯಾವತ್ತು ಹಿಂಗೆ ಮಾಡಿದಾಗ ಇವರೆಲ್ಲ ಅಂದಾಗ ಅದೊಂಥರ ಏನೋ ಅನ್ಸೋತಿದ್ದೇನೆ ರೀ ಅಮ್ಮ ನಾನು. ಏನೋ ತಗೊಂಡ್ ಹಿಂಗ ಚುಚ್ಚಾಕ್ ಬಂದಂಗ ಆಗೈತ್ರಿ ಅಮ್ಮ ಕನಸಿನಾಗ.
ಆಯ್ತಾಯ್ತು. ಹಾ
ಈಗ ಇವ್ರ ಗತ್ನೆನ ಕಾಣಕತ್ತಿದ್ರಿ, ಇವ್ರು ನೋಡಿದ್ರಿ ಇಲ್ಲಿ ಹಿಂಗ ಕೂತಾರಲ್ರಿ.
ಹಾ, ಅವರು ಒಂದೇ ರೂಪದವ್ರು ಇಲ್ಲಪ್ಪ,
ಹ್ಮ್
ಹಾ ಅಮ್ಮ.
ಹದಿನಾರು ರೂಪದವ್ರು ಅದಾರ ಅವರು.
ಹಾ ತಪ್ಪಾಗೈತ್ರಿ ಅಮ್ಮ, ತಪ್ಪಾಗೈತ್ರಿ.
ಅವರು ಆಯ್ತು, ಒಳ್ಳೇದಾಕೈತಿ. ಇನ್ ಮ್ಯಾಲ ಹಿಂಗ ಮಾಡಕ್ ಹೋಗ್ಬೇಡ.
ಇಲ್ಲ ಅಲ್ರಿ ಅಮ್ಮ, ತಪ್ಪಾಗೈತ್ರಿ.
ನಮಸ್ಕಾರ ಮಾಡಪ್ಪ.
ಗಂಡ.
ಅದೇ ಗೊತ್ತಾಗ್ಬೇಕಲ್ಲ, ದೇವ್ರ ಮಹಿಮಾ ಗೊತ್ತಾಗ್ಬೇಕಲ್ಲ, ಈಗ ಗೊತ್ತಾಗ್ಯದ.
ಜಗದಂಬೆ ಜಗನ್ಮಾಯ ಉದ್ಧಾರ ಮಾಡವಾರೇನು.
ಹೌದು ಹೌದು. ಇಲ್ರಿ ಅಮ್ಮ, ನನಗೆ ಈಗ ಅರಿವು ಆಯ್ತ್ರಿ. ಅಂದ್ರ ದಾನ ಧರ್ಮ ಯಾವತ್ತು ಮಾಡ್ಬೇಕ್ರಿ ಅಮ್ಮ.
ಆಯ್ತು.
ಅಂದ್ರ ನಾವು ದುಡ್ದಿದ್ದೆಲ್ಲ ಯಾಕೆ ಕೊಡ್ಬೇಕು? ನಿಮ್ಮಂತ ದಿನಕ್ಕೆ ನೂರ್ ಮಂದಿ ಬರ್ತಾರ, ಹಿಂಗ್ ಬರೀ ದಾನ ಧರ್ಮನ ಮಾಡ್ಕೋತ ಹೋದ್ರ ನಾವ್ ಯಾವಾಗ ಉದ್ಧಾರ ಆಗೋದ್ರ ಭಾವನೆ ಐತ್ರಿ ನನ್ ಬೈಲ್ರಿ.
ದಾನ ಧರ್ಮ ಅನ್ನೋದೇ ಒಂದು ದೊಡ್ಡದು.
ಹಾ ರೀ ಅಮ್ಮ.
ಬಿಸಿಲಿಗೆ ನಿಂತವ್ರಿಗೆ ನೆಳ್ಳಿ ಕರಿಬೇಕು, ನೆಳ್ಳಿ ಕರೆದು ಒಂದ್ ಚರಿ ನೀರಾದ್ರೂ ಕೊಟ್ಟು ಕಳಿಸ್ಬೇಕು, ಅಂದ್ರೆ ನಿನಗೆ ಒಳ್ಳೇದಾಗೋದು.
ಹೌದ್ರಿ ಅಮ್ಮ, ನೀವು ಹೇಳೋದು. ಹಾ ಸರಿ ತಗೋರಿ ಅಮ್ಮ, ಬುದ್ಧಿ ಭೇಟಿ ಅಮ್ಮ. ಇನ್ನೊಮ್ಮೆ ಯಾವತ್ತೂ ಈ ತಪ್ಪು ಮಾಡಂಗಿಲ್ರಿ.
ಮಾಡ್ಬೇಡಪ್ಪ ಇನ್ನ.
ನೋ ಆಯ್ತಪ್ಪ, ಈಗಾರ ಬುದ್ಧಿ ಭೇಟಿಯಾಗ್ಯದಾಗ ಆಕೆಗೆ ಏನು ಮಾಡೋದು ಮಾಡು.
ತಪ್ಪಾಗೈತ್ರಿ ಅಮ್ಮ.
ನಾವು ಬಂದಾಗ ಮತ್ತೊಬ್ರಿಗೆ ಯಾರಿಗೆ ಏನು ಮಾಡಕ್ ಹೋಗ್ಬೇಡ. ನಿನ್ನ ಬಲ್ಲಿ ಎಷ್ಟ್ ಇದ್ದಟ್ಟು ಕೊಟ್ಟು ಕಳಿಸಿಬಿಡು. ನಿನ್ನ ಮನಸ್ಸಿನಾಗ ಏನಿದ್ದಾಗ ಬೇಡ್ಕೊಂಡು ತಪ್ಪಾಗ್ಯದ ಅಂತೇಳಿ ಅವ್ರಿಗೆ ಏನು ಮಾಡ್ತಿ ಮಾಡಿ ಕಳಿಸಿಬಿಡು.
ಆಯ್ತು ಅಲ್ರಿ ಅಮ್ಮ, ತಪ್ಪಾಗೈತ್ರಿ.
ಅಟ್ ಮಾಡಪ್ಪ, ಏನ್ ಮುಂದೆ ಯಾರಿಗ್ನು ಏನ್ ಅನ್ಬೇಡ, ತಾಯಿಗ್ನು ಏನ್ ಅನ್ಬೇಡ, ಹೊಳಿ ಹೊಳಿ ಮಾತಾಡಬೇಡ.
ಹ್ಞೂ ರೀ. ಇಲ್ರಿ ಅಮ್ಮ.
ಹ್ಮ್, ಒಳ್ಳೇದಾಗ ಜಗದಂಬ ಒಳ್ಳೇದ್ ಮಾಡ್ಲಪ್ಪ.
ಆಯ್ತು. ಏ ಒಂಜರ ಒಳಗೆ ಬಾ.
ಯಾಕಪ್ಪ?
ಅವರು ಈಚೆ ಕಡೆ ತಾಳನೆ ಕೂತಿತ್ತಲ್ ಬೇ, ಆಕಿನ ಗತ್ನೇನೆ ಹಸಿರು ಸೀರೆ ಉಟ್ಟಾಳ.
ಹ್ಮ್ ಹ್ಮ್ ಹ್ಮ್
ಹಸಿರು ಸೀರೆ ಉಟ್ಕೊಂಡ್ ಹಿಂಗ ಕೈಯಾಗ ಒಂದ್ ಏನೋ ಹಿಡ್ಕೊಂಡು ಎದೆ ಮೇಲೆ ಕಾಲಿಟ್ಟು ಹಿಂಗ ಚುಚ್ಚಾಕತ್ತಿದ್ಲ ನನಗ.
ಹ್ಮ್ ಹ್ಮ್
ಅದಕ್ಕ ಗಬಕ್ಕನ ಎದ್ದು ಕೂತು ನೋಡ್ತೀನಿ, ಯಾರೂ ಇಲ್ಲ.
ಹ್ಮ್
ಅದಕ್ಕ ಹೊರಗೆ ಬಂದು ನೋಡಿದೆ, ಆಕಿ ಹಂಗಿದ್ಲ ಅಗಳೆ ಹಂಗೆ ಕೂತಾಳ.
ಹ್ಮ್
ಹಸಿರು ಸೀರೆ ಉಟ್ಕೊಂಡ್ ಒಂದ್ ತರ ಇದು ಆಗಿ ಹಿಂಗ ಎದೆ ಮೇಲೆ ಕಾಲ್ಇಟ್ಕೊಂಡ್ ನಿಂತಿದ್ಲು.
ಹ್ಮ್ ಹ್ಮ್
ಅದಕ್ಕೆ ಎದ್ದು ನೋಡ್ತೀನಿ, ಯಾರೂ ಇಲ್ಲ, ಕನಸಿನ್ಯಾಗ ಬಂದಾಳ.
ಹ್ಮ್
ಅದಕ್ಕೆ ನಾ ಇಷ್ಟ್ ದಿನ ನಡ್ಕೊಂಡಿದ್ದು ತಪ್ಪಾಗ್ಯದವ ಹಂಗ ಮಾಡಿದ್ದು. ಅದಕ್ಕೆ ಮನ್ಷ್ಯಾಗ ಒಂದೊಂದು ಅವ್ರಿಗೆ ನಾಲ್ಕು ಮಂದಿಗೆ ಒಂದೊಂದು, ಐದು ಮಂದಿಗೆ ಒಂದೊಂದು ಸೀರೆ ಮಾಡಿ ಕಳಿಸ್ಬಿಡು ಅವ್ರಿಗೆ.
ಹ್ಮ್ ಹ್ಮ್ ಆತ್ವ ಈಗಾರ ಬುದ್ಧಿ ಬೆಟ್ಟ ಆತಿಲ್ಲ ನನಗ?
ತಗೋದವ್ರ ಸೀರೆ. ಏ ಬುದ್ಧಿ ಬೆಟ್ಟ ಆಯ್ತವ, ತಪ್ಪ.
ಹಾ ನಾ ಹೇಳಣ ನನ್ನ ಮಾತು ಒಂದು ಕೇಳ್ತಿದ್ದಿಲ್ಲ ನೀನು, ಶಾಣೆ ಇದಿ.
ನಾ ಮಾಡಿದ್ದು ತಪ್ಪಾಗೈತಿವ,
ಹಾ, ಹಿಂಗ ತಿಳ್ಕೊಬೇಕಪ್ಪ.
ತಪ್ಪಾಗ್ಯದ ಮನ್ಸ್ ಮನ್ಸ್
ದೇವ್ರ ದೇವ್ರಿಗೆ ಹೆಂಗ ಮಾಡ್ಬೇಕು ಹೆಂಗಿಲ್ಲ ಅನ್ನೋದು ಗೊತ್ತಾಗ್ಬೇಕು ನಿನಗ.
ಹ್ಮ್ ಇಸ್ರಿ ಒಂದ್ ಸೀರೆ ತೋ ಸೀರೆ ತೊಂದ್ ಮಾಡಿಬಿಡು. Jumper piece.
Rubber ತೆಗಿ
ಹ್ಮ್ ಇರ್ತು ಅಲ್ಲಿ ಮಾಡಾಕತ್ ನಡಿ.
ಈಗಪ್ಪ, ನಿನ್ ಕೈ ಮ್ಯಾಗ ಕೊಟ್ಟು ಬಿಡು, ಕೊಟ್ಟು ಬೇಡ್ಕೊ ಅವ್ರಿಗೆ.
ನಾನೇ ಕೊಳ್ಳೆ. ಹ್ಮ್
ಹಾ, ತಪ್ಪಾಗ್ಯದ ತಿಳ್ಕೊಡು.
ಈಗ ಅಮ್ಮ ತಪ್ಪಾಗೈತ್ರಿ ನಾ ಅಂದಿದ್ರಿ, ಅದನ್ನೇನ್ ಮನ್ಸಿಗೆ ಹಚ್ಕೋಬೇಡ್ರಿ ಅವ.
ಕುಕ್ಮ ಹಚ್ಚಿಟ್ಕೊಡು, ಹಣಿ ಮ್ಯಾಗ ಕುಕ್ಮ ಹಚ್ಚರಿ,
ನಮ್ಗೆಲ್ಲ ಗೊತ್ತಾಗಲ್ಲ
ಆಯ್ತಪ್ಪ.
ಸರಿ ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ನಾ ಮಾತಾಡಿದ್ರಿ ಮ.
ಹಾ, ಏನ್ ತಪ್ಪು ತಿಳ್ಕೊಳಂಗಿಲ್ಲಪ್ಪ, ಒಳ್ಳೇದಾಗ್ಲಿ.
ಈಗ ರೀ ನಾ ಅಂದಿದ್ದು ತಪ್ಪು ತಿಳ್ಕೊಬೇಡ್ರಿ.
ಕುಕ್ಮ ಹಚ್ಚಿಟ್ಕೊಡು.
ಈಗ ರೀ ಅಮ್ಮ, ನಾ ಅಂದಿದ್ದು ತಪ್ಪು ತಿಳ್ಕೊಬೇಡ್ರಿ ಅಮ್ಮ.
ಏನು ತಿಳ್ಕೊಂಡಿಲ್ಲಪ್ಪ, ಏನ್ ಮುಂದೆ ಚಂದಿರು ತಾಯಿ ಜಗದಂಬ ಕರಿಯಲ್ಲ ಒಳ್ಳೇದ್ ಮಾಡ್ಲಿ. ಆ ಹ್ಮ್
ಆಯ್ತಾಳ್ರಿ ಅಮ್ಮ, ಬುದ್ಧಿ ಭೇಟಿಯಾಗೈತಾಳ್ರಿ. ತಪ್ಪಾಗೈತ್ರಿ ಅಮ್ಮ ನಿಮಗ ಅಂದಿದ್ರಿ, ಸಿಟಿ ತಿಳ್ಕೊಬೇಡ್ರಿ ಅಮ್ಮ.
ಹಾ, ಇಲ್ಲ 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 ಇಲ್ಲ.
ಬೇಡ್ಕೊ.
ದೇವ್ರಿಗೆ ಬೇಡ್ಕೊಪ್ಪ ಆಯ್ತು.
ಹಾಂ.
ಜಗದಂಬ ತಾಯಿ ಕರೆಯಲ್ಲ.
ಏನೇ ಆಗಿರು ಮೊದಲು ಮಾನವನಾಗಿರು. ದಾನ ಧರ್ಮ ಮನುಷ್ಯನ ಜೀವನದಲ್ಲಿ ಬಹಳ ಮುಖ್ಯ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ತಡೆಗಳಿದ್ದರೆ ಕ್ಷಮೆ ಇರಲಿ. ಧನ್ಯವಾದಗಳು.